ನಮ್ಮದು ಬೆಂಗಳೂರಲ್ಲಿ Friends Cars 365 ಅಂತ ಬ್ರಾಂಚ್ ಇದೆ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ನಮಸ್ಕಾರ, ಕರ್ನಾಟಕ ಜನತೆಗೆಲ್ಲ ನಮಸ್ಕಾರ. Friends Cars 365 ಅಂತ ನಮ್ಮದು ಬೆಂಗಳೂರಲ್ಲಿ ಒಂದು ಆಲ್ರೆಡಿ ಬ್ರಾಂಚ್ ಇದೆ. ಎಲ್ಲರೂ ನೋಡಿರ್ತೀರ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ. ಇದು ಬಂದು ಸಿರಾ, ನಮ್ಮ ಸಿರಾ, ಅದು ಒಂದು ನಮ್ಮ ಬೆಂಗಳೂರಿನಲ್ಲಿ ಹೊಸ ಬ್ರಾಂಚು. ಇವಾಗ ನಮ್ದು ಹಳೆ ಬ್ರಾಂಚ್ ಇರೋದು. ಇದು ನಮ್ಮ ಸಿರಾ ಒಂದು Friends Cars 365 ಅಂತ ಇಲ್ಲಿನ ಜನಗಳಿಗೂ ಎಲ್ಲ ನಾವು ಕಾರ್ಗಳು ಕೊಡಬೇಕು. ನಮ್ಮ ಊರು ಬಂದು ಇಲ್ಲೇ, ಇಲ್ಲಿಂದ 10 ಕಿಲೋಮೀಟ್ರು ಚಿಕ್ಕನಹಳ್ಳಿ ಆಲೇನಹಳ್ಳಿ ಅಂತೇಳಿ. ಇಲ್ಲಿ ನಮ್ಮ ತಾಯಿಯವ್ರೂರು ಬಂದು ಬುಕ್ಕಾಪಟ್ಟಣ ಅಂತೇಳಿ, ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ನಿಯರು. ಅದರಿಂದ ಒಂದು ಸೆಂಟ್ರ್ ಪಾಯಿಂಟಲ್ಲಿ ಒಂದು ಹೈವೇನಲ್ಲಿ ಒಂದು ಶೋರೂಮ್ ಮಾಡಿದರೆ ಈ ಕಡೆಯಿಂದ ನಮಗೆ ಹುಬ್ಳಿ, ಧಾರವಾಡ, ದಾವಣಗೆರೆ, ಭದ್ರಾವತಿ, ಈ ಕಡೆ ಚಿತ್ರದುರ್ಗ ಮತ್ತು ನಮ್ಮ ಸಿರಾ ತಾಲೂಕು, ತುಮಕೂರು ಎಲ್ಲ ಕಡೆಯಿಂದ ಬೆಂಗಳೂರಿಗೆ ಬರ್ತಾರೆ ಗಾಡಿ ತೊಗೊಳಕ್ಕೆ. ನಾವಿಲ್ಲೇ ಒಂದು ಬೆಂಗಳೂರು ಗಾಡಿಗಳು, ನಮ್ಮ ಅಲ್ಲಿನ ಗಾಡಿಗಳೇ ಇಲ್ಲೇ ಸರ್ವಿಸ್ ಕೊಟ್ಟರೆ ನಮಗೂ ಒಂದು ಬಿಸ್ನೆಸ್ ಆಗುತ್ತೆ, ಇಲ್ಲಿರೋ ಜನಗಳಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಇಲ್ಲೊಂದು ಸೆಕೆಂಡ್ ಬ್ರಾಂಚ್ ಓಪನ್ ಮಾಡಿದ್ದೀವಿ. ನಮ್ಮ ಸಿರಾ, ಅದರಲ್ಲೂ ಹೈವೇನಲ್ಲೇ ಬೈಪಾಸ್ನಲ್ಲೇ ಶೋರೂಮ್ ಓಪನ್ ಮಾಡಿದ್ದೀವಿ. ಎಲ್ಲರಿಗೂ ಅನುಕೂಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಜೊತೆಗೆ ನಮಗೂ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀವಿ. ಒಂದು ಒಳ್ಳೆ ಬಿಸ್ನೆಸ್ ಮಾಡೋಣ, ಇಲ್ಲೂ ಒಂದು ಜನಗಳಿಗೆಲ್ಲ ಸರ್ವಿಸ್ ಕೊಡೋಣ ಅಂತ ಮಾಡಿದ್ದೀವಿ. ನಮ್ಮಲ್ಲಿರೋದು ಹೇಳ್ತೀನಿ ಕೇಳಿ. ಸೆಡಾನು, ಹ್ಯಾಶ್ ಬ್ಯಾಕು, SUV, ನಿಮಗೆ ಪೆಟ್ರೋಲು, ಡೀಸೆಲ್ಲು, ಮ್ಯಾನ್ಯುವಲ್ಲು ಎಲ್ಲ ಥರ ವೆಹಿಕಲ್ಸು ನಮ್ಮಲ್ಲಿ ಸಿಗುತ್ತೆ. ಜೊತೆಗೆ ಮ್ಯಾಕ್ಸಿಮಮ್ 80% ಲೋನ್ ಕೂಡ ಮಾಡಿಕೊಡ್ತೀವಿ. ಯಾವುದೇ ಗಾಡಿ ತೊಗೊಂಡ್ರು ನಮ್ಮಲ್ಲಿ ನಿಮಗೆ 80, ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದೆ ಅಂದರೆ 70, 80, 100% ಕೂಡ ಲೋನ್ ಆಗುತ್ತೆ. ಅದೆಲ್ಲ ನಿಮಗೆ ಇರೋ ಇನ್ಕಮ್ಮು, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಮಾಡ್ತಾಯಿದ್ದಾರೆ ಬ್ಯಾಂಕ್ನವರು. ನಾವೇನು ಯಾರಿಗೂ ಸಾಲ ಕೊಡಲ್ಲ, ನಮ್ಮ ಬ್ಯಾಂಕ್ನವರು ನಿಮಗೆ ಲೋನ್ ಕೊಡೋದು. ನಮ್ಮ ಕಡೆಯಿಂದ ಮಾಡಿಸ್ಕೊಡ್ತೀವಿ. ನಮಗೆ ಒಂದು 8-10 ಬ್ಯಾಂಕ್ ಟೈಅಪ್ ಇರುತ್ತೆ. ನಿಮ್ಮ ಪ್ರೊಫೈಲಿಗೆ ಯಾವ ಬ್ಯಾಂಕಲ್ಲಿ ಮ್ಯಾಚ್ ಆಗುತ್ತೋ ನಾವು ಮಾಡಿಕೊಡ್ತೀವಿ. ಬ್ಯಾಂಕ್ನವ್ರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ನಿಮಗೆ ಲೋನ್ ಫೆಸಿಲಿಟೀಸ್ ಎಲ್ಲ ಆಗುತ್ತೆ, ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ. ಜೊತೆಗೆ ನಮ್ಮಲ್ಲಿ ಎಲ್ಲ ಗ್ಯಾರಂಟಿ ವಾರಂಟಿ ಇರುವಂಥ ಮ್ಯಾಕ್ಸಿಮಮ್ ಸಿಂಗಲ್ ಓನರು ಮಾಡೆಲ್ ಗಾಡಿಗಳೇ ನಮ್ಮಲ್ಲಿ ಇರೋದು. ನಿಮಗೆ ನಮ್ಮ ಪರಿಚಯ ಆಲ್ರೆಡಿ ಇರುತ್ತೆ. ಇವಾಗ ನಮ್ಮಲ್ಲಿ ಯಾವ್ಯಾವ ಸ್ಟಾಕ್ ಬಂದಿದೆ, ನಮ್ಮಲ್ಲಿ ಎಷ್ಟು ಗಾಡಿಗಳಿದೆ, ಎಲ್ಲ ಗಾಡಿ ಡೀಟೇಲ್ಸ್ಗಳು ಎಲ್ಲ ಕ್ಲಿಯರಾಗಿ ಹೇಳ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಯಾವ ಊರಿಂದನೇ ವಿಡಿಯೋ ನೋಡಲಿ, ಎಲ್ಲಿಂದನೇ ನೋಡಲಿ, ಇಂಟ್ರೆಸ್ಟ್ ಇರೋರು ಮೇಲೆ ಡಿಸ್ಪ್ಲೇ ಮೇಲೆ ನಾವು ಬರ್ತಿರೋ ನಂಬರ್ಗೆ ಫೋನ್ ಮಾಡಿ. ನಿಮಗೆ ಲೊಕೇಶನ್ನು, ಕ್ಯಾಟ್ಲಾಕು, ಡೀಟೇಲ್ಸು ಎಲ್ಲ ಕೊಡ್ತೀವಿ. ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ, ನಿಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೋ ಅದನ್ನು ತೊಗೋಬೋದು. ಓಕೆನಾ? ಬನ್ನಿ ಶುರು ಮಾಡಿ. ಮೊದಲನೇ ಗಾಡಿ Hyundai Creta, 2023 ಮಾಡಲು, ಬರೀ 11,000 ಓಡಿದೆ. SX optional, full top end, diesel automatic. ಗಾಡಿ ಬಂದು ಓಡಿರೋದು 11,000. ಹೊಸ ಗಾಡಿ ನಿಮ್ಗೆ 26.5 ಲಕ್ಷ ಇದೆ. ಹೊಸ ಶೋರೂಮ್ ಮಾಡೋದ್ರಿಂದ ಒಂದು ಒಳ್ಳೆ ಆಫರ್ ಪ್ರೈಸಲ್ಲಿ 20,50,000ಕ್ಕೆ ಫೈನಲ್ ಮಾಡಿ ಕೊಡೋಣ. ಬನ್ನಿ ಒಳಗಡೆ ನೋಡಿ. ಈ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಗಾಡಿ ತುಂಬಾನೇ ಮಾಡಿದ್ದಾರೆ. ಈ ಪ್ರತಿಯೊಂದೂ ಮತ್ತೆ ಒಳಗಡೆ ಸೀಟ್ ಕವರ್ ಕೂಡ ತೆಗ್ದಿಲ್ಲ.
ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುವಂಥ ಗಾಡಿ, ಡೀಸೆಲ್ ಆಟೋಮೆಟಿಕ್ ಎಲ್ಲ ಫೀಚರ್ಸು ಬರುತ್ತೆ. ಸೀಟ್ ಕವರ್ ಕೂಡ ರಿಮೂವ್ ಆಗಿಲ್ಲ. ನೀವು ಹೊಸ ಗಾಡಿ ತೊಗೊಂಡ್ರೆ ಏನು ಫೀಲ್ ಇರುತ್ತೋ ಸೇಮ್ ಅದೇ ಫೀಲ್ ಇರುತ್ತೆ. ಓಕೆನಾ? ನಿಮಗೆ ಹೈ ಬಜೆಟು ದೊಡ್ಡ ಗಾಡಿನೇ ತೋರಿಸ್ದೆ ಅಂತ ಹೇಳ್ಕೊಳೋದು ಬೇಡ, ಒಂದು ಸ್ಮಾಲ್ ಬಜೆಟಲ್ಲೂ ಕ್ವಾಲಿಟಿ ಗಾಡಿ ತೋರಿಸ್ತೀನಿ. ಇವಾಗ ಒಂದು ಕ್ರೆಟಾ ನೋಡಿದ್ರಿ ಅಲ್ವಾ, ಈಗ ಒಂದು Hyundai i10 Sports top end vehicle, ಬರೀ 40,000 ಓಡಿದೆ, 2011 ಮಾಡಲ್. ಗಾಡಿ ಬಂದ್ಬಿಟ್ಟು 40,000 ಓಡಿದೆ, 2011 ಮಾಡಲು, ಸಿಂಗಲ್ ಓನರ್. ನಮ್ಮಲ್ಲಿ ಮೊದಲೇ ಹೇಳಿರೋ ಥರ ಸಿಂಗಲ್ ಓನರ್ ಗಾಡಿಗಳೇ ಜಾಸ್ತಿ ಇರುತ್ತೆ, ಕಡಿಮೆ ಓಡಿರೋದು ಕ್ವಾಲಿಟಿ ಗಾಡಿಗಳಿರುತ್ತೆ. ನೀವು ತಗೊಂಡೋಗಿ ಯೂಸ್ ಮಾಡಿ ಏನಾದ್ರು ನಿಮ್ಗೆ ಹಂಗೆ ಕಂಫರ್ಟ್ ಆಗಿಲ್ಲ ಅಂದರೆ 15 ಡೇಸ್ ಟೈಮ್ ಕೊಡ್ತೀನಿ. ಫಸ್ಟೇ ಕೇಳ್ಬಿಟ್ಟು ತೊಗೊಂಡೋಗ್ಬಿಟ್ಟು ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಕಾದ್ರೆ ವಾಪಸ್ ತಂದು ಕೊಟ್ಟು ಬೇರೆ ಗಾಡಿ ಎಕ್ಸ್ಚೇಂಜ್ ಮಾಡಿ ತೊಗೋಬೋದು. ನಮ್ಮ ಸೇಮ್ ಬೆಂಗಳೂರು ಏನಿದೆಯೋ ಅದೇ ಥರನೇ ಪ್ರೊಸೆಸರ್ ಇಲ್ಲೂ ಇರುತ್ತೆ. ಬನ್ನಿ, ಇದು 11 ಮಾಡಲು, 2000 single owner, 11 ಮಾಡಲು, i10 Sports petrol vehicle. ನಮ್ಮದು ಕೋಟಿಂಗ್ ಇರೋದು 3,35,000 ಕೋಟಿಂಗ್ ಇದೆ. ನಿಮ್ಮ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 2,85,000 ಫೈನಲ್ ಆಗುತ್ತೆ. ಬನ್ನಿ, ಬಂದ್ಬಿಟ್ಟು 2018 ಮಾಡಲ್, ಬರೀ 40,000 ಓಡಿದೆ, ಪೆಟ್ರೋಲ್ ಆಟೋಮೆಟಿಕ್ ಗಾಡಿ ಬಂದು ನಿಮಗೆ automatic full top end vehicle, air bag, ABS, mag wheel ಎಲ್ಲ ಫೀಚರ್ಸು ಬರುತ್ತೆ. ಬ್ಲೂ ಕಲರ್ ಗಾಡಿ, ಗಾಡಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇಂಟೀರಿಯರ್ ನೋಡೋದಾದ್ರೆ ನಿಮಗೆ ಸೀಟ್ ಕವರ್ಸು ಪ್ರತಿಯೊಂದು ಕಸ್ಟಮರ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿದ್ದಾರೆ. ಆಟೋಮೆಟಿಕ್ ವೆಹಿಕಲ್ಲು, ಸ್ಟಿಂಗ್ರೇ ಅಂತ ಇದು. Air bag, ABS, mag wheel ಎಲ್ಲ ಬರುತ್ತೆ. ಇದು ನಮ್ಮದು ಕೋಟಿಂಗ್ ಬಂದ್ಬಿಟ್ಟು 4,75,000 ನಮ್ಮ ಕೋಟಿಂಗ್ ಇರೋದು. ಇಲ್ಲೇ ತೋರಿಸಿ, 4,75,000 ನಮ್ಮ ಕೋಟಿಂಗ್ ಇರೋದು. ಫೈನಲ್ ಯಾರೇ ನೋಡ್ಕೊಂಬಂದ್ರು 80% ಲೋನ್ ಕೂಡ ಆಗುತ್ತೆ. 4,35,000ಕ್ಕೆ ಫೈನಲ್ ಆಗುತ್ತೆ. i20 ಇದು ಗ್ರೇ ಕಲರ್ ಗಾಡಿ, ಬರೀ 8,500 ಕಿಲೋಮೀಟರ್ ಓಡಿದೆ. ಗಾಡಿ ಬಂದು single owner, 22 model, brand new vehicle. ಇದು ಕೂಡ ಸೀಟ್ ಕವರ್ ಕೂಡ ರಿಮೂವ್ ಮಾಡಿಲ್ಲ. Single owner, 22 ಮಾಡಲು, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ನಿಮಗೆ air bag, ABS, mag wheel, ಒಳಗಡೆ ಸೀಟಿಂಗ್ಸು ಪ್ರತಿಯೊಂದು ಎಲ್ಲ ಫೀಚರ್ಸ್ ಇರುವಂಥ ಗಾಡಿ. 20 ಮೈಲೇಜ್ ಕೂಡ ಬರುತ್ತೆ. ಇದು ಗಾಡಿ ಬಂದ್ಬಿಟ್ಟು ಹೊಸ ಗಾಡಿ 10,80,000 ಇದೆ. ಒಂದು 50,000 ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. 11,30,000 ಬೀಳುತ್ತೆ ನೀವು ಹೊಸ ತಗೊಂತೀವಿ ಅಂದ್ರೆ. ಇಲ್ಲಿ ಬಂದು ತಗೊಂಡು ಟೇಪ್ ಹಾಕೊಂಡ್ರೆ ಹೊಸ ಗಾಡಿ ತಗೊಂಡಿರೋ ಥರನೇ ಫೀಲ್ ಆಗುತ್ತೆ. ನಮ್ದು ಕೋಟಿಂಗ್ ಇರೋದು ಜಸ್ಟ್ 8,65,000 ಕೋಟಿಂಗ್ ಇರೋದು. ವಿಡಿಯೋ ನೋಡ್ಕೊಂಡು ನಿಮಗೆ ಯಾರೇ ಬಂದ್ರು 8,10,000ಕ್ಕೆ ಫೈನಲ್ ಆಗುತ್ತೆ. ಸೆಡಾನ್ ವೆಹಿಕಲ್ ನೋಡ್ತೀನಿ ಅನ್ನೋರ್ಗೆ Maruti Suzuki Ciaz Alpha full top end vehicle ಇದು. ಗಾಡಿ ಬಂದು 16 ಲಕ್ಷ ಹೊಸ ಗಾಡಿ ಇರೋದು. ಆಲ್ಫಾ ಆಪ್ಷನಲ್ಲು, ಪೆಟ್ರೋಲ್ ಹೈಬ್ರಿಡ್, 2020 ಮಾಡಲು, 50,000 ಓಡಿದೆ. ಇದು ನಮ್ದು ಕೋಟಿಂಗ್ ಇರೋದು 9,50,000 ಕೋಟಿಂಗ್ ಇರೋದು. ಹೊಸ ಶೋರೂಮ್ ಮಾಡಿರೋದ್ರಿಂದ 8,40,000ಗೆ ಫೈನಲ್ ಮಾಡ್ಕೊಡೋಣ. 8,40,000 ಮಾಡಲ್ ಆಲ್ಫಾ ಸಿಯಾಸ್ ಕೊಡೋಣ, ಓಕೆನಾ? ಬನ್ನಿ, ಇದು ಮಾಡಲ್, ಸಿಂಗಲ್ ಓನರ್, ಇಯಾನ್, ಹುಂಡೈ ಇಯಾನ್, ಒಂದು ಸ್ಮಾಲ್ ಬಜೆಟಲ್ಲಿ ಒಂದು ಸ್ಮಾಲ್ ಫ್ಯಾಮಿಲಿಗೆ ಮ್ಯಾಕ್ಸಿಮಮ್ ಒಂದು 2-2.25 ಲಕ್ಷ ಲೋನ್ ಆಗುವಂಥ ಗಾಡಿ ಜಸ್ಟ್ 2,45,000ಕ್ಕೆ ಫೈನಲ್ ಆಗುತ್ತೆ. ಗಾಡಿ ಬಂದು 2013 model, single owner, petrol, Hyundai Eon. ಒಂದು ಯಾರೆಲ್ಲ ಒಂದು ರೆನಾಲ್ಟ್ ಕ್ವಿಡ್ ನೋಡ್ತಾ ಇದ್ದೀರೋ, ಫುಲ್ ಟಾಪ್ ಎಂಡ್ ಗಾಡಿ, 1 litre engine, silver colour, single owner, 18 model Kwid, petrol engine ಆಗಿರುತ್ತೆ. ಇದು ಗಾಡಿ ಬಂದ್ಬಿಟ್ಟು ನಮ್ಮ ಕೋಟಿಂಗ್ ಇರೋದು 3,75,000 ಕೋಟಿಂಗ್ ಇರೋದು. ನಿಮ್ಮ ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 3,45,000ಕ್ಕೆ ಫೈನಲ್ ಆಗುತ್ತೆ. ಇಷ್ಟೊಂದು ಪೆಟ್ರೋಲ್ ಗಾಡಿಗಳು ನೋಡಿದ್ರಲ್ಲ, ಒಂದು ಡೀಸೆಲ್ ಗಾಡಿ ತೋರಿಸ್ತಾ ಇದ್ದೀನಿ ನೋಡಿ. 2014 model Grand i10 diesel, push button start ಗಾಡಿ ಇದು. 14 ಮಾಡಲು, 20+ ಮೈಲೇಜ್ ಕೂಡ ಬರುತ್ತೆ. ಗಾಡಿ ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. ಇದು ಗಾಡಿ ನಮ್ಮ ಕೋಟಿಂಗ್ ಇರೋದು 4,45,000 ಕೋಟಿಂಗ್ ಇರೋದು. ನಿಮ್ಮ ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 4 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಒಂದು i20 ಇದೆ ನೋಡಿ ನಮ್ಮಲ್ಲಿ, Asta optional, 6 air bag ಬರುವಂಥ ಗಾಡಿ, Hyundai i20 Asta Elite. ಇದು ಗಾಡಿ ಬಂದು 2018 ಮಾಡಲು, 69,000 ಓಡಿದೆ. Up to date service history ಕೂಡ ಇದೆ. ಗಾಡಿ ವೈಟ್ ಕಲರ್ ಗಾಡಿ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಸರ್ವಿಸ್ ಗಿರ್ವಿಸ್ ಎಲ್ಲ ಆಗಿದೆ. 80% ಲೋನ್ ಕೂಡ ಆಗುತ್ತೆ. ಇದು ಗಾಡಿ ಪ್ರೈಸ್ ಬಂದು 2018, 69,000 ಓಡಿದೆ. i10 i20 Asta optional, 6 air bag ಗಾಡಿ, 6,90,000 ನಮ್ಮ ಕೋಟಿಂಗ್ ಇರೋದು. ಫೈನಲ್ ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 6,60,000ಕ್ಕೆ ಫೈನಲ್ ಆಗುತ್ತೆ. ನೆಕ್ಸ್ಟ್ ರೆನಾಲ್ಟ್ ಡಸ್ಟರ್. ಯಾರೆಲ್ಲ ಒಂದು SUV ಟೈಪಲ್ಲಿ ಒಂದು ಸ್ಮಾಲ್ ಲೋ ಬಜೆಟಲ್ಲಿ ಡೀಸೆಲ್ ವೆಹಿಕಲ್ 20 ಮೈಲೇಜ್ ಬರುವಂಥದ್ದು ಎಕ್ಸ್ಪೆಕ್ಟ್ ಮಾಡ್ತಿರೋ, ರೆನಾಲ್ಟ್ ಡಸ್ಟರ್ 2013 ಮಾಡಲು, ಗಾಡಿ ಬಂದು ಸೆಕೆಂಡ್ ಓನರು, ಡೀಸೆಲ್ ವೆಹಿಕಲ್ಲು. ನಮ್ಮದು ಕೋಟಿಂಗ್ ಇರೋದು 5,15,000. ಯಾರೇನೋ ಫೈನಲ್ ವಿಡಿಯೋ ನೋಡ್ಕೊಂಬಂದ್ರೆ 4,75,000 ಫೈನಲ್ ಆಗುತ್ತೆ. Diesel vehicle, 110 PS, Renault Duster, 2013 model. ಮತ್ತೆ ಟಾಟಾದಲ್ಲಿ ಯಾರೆಲ್ಲ ನೋಡ್ತೀರೋ, Tata Nexon petrol manual, full top end, XZA+ vehicle, 2020 model, single owner vehicle, 60,000 ಓಡಿದೆ. ಗಾಡಿ ಬಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರೋ, ಸರ್ವಿಸ್ ಹಿಸ್ಟ್ರಿ ಎಲ್ಲ ಇದೆ, ಸಿಂಗಲ್ ಓನರ್ ಗಾಡಿ. ಇದು ಗಾಡಿ ನಮ್ದು ಕೋಟಿಂಗ್ ಇರೋದು 8,45,000 ಕೋಟಿಂಗ್ ಇರೋದು. ನಿಮ್ಮ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಯಾರು ಬಂದರು ಸಿರಾ ಜನಕ್ಕೆ 8 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ. Single owner, full top end vehicle. ಒಂದು ಯಾರೆಲ್ಲ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ನೋಡ್ತಾ ಇದ್ದೀರೋ, 2021 model, ZXI+, button start vehicle. ಇದು ಗಾಡಿ ಫುಲ್ ಟಾಪ್ ಎಂಡ್ ವೆಹಿಕಲ್ಲು. ಇದು ಹೊಸ ಗಾಡಿ ನಿಮಗೆ ಒಂದು 12.5-13 ಲಕ್ಷ ಇದೆ. ಇದು ನಮ್ಮ ಕೋಟಿಂಗ್ ಇರೋದು 7.25 ಲಕ್ಷ ಕೋಟಿಂಗ್ ಇದೆ. ಫೈನಲ್ ವಿಡಿಯೋ ನೋಡ್ಕೊಂಡು ಯಾರು ಬಂದರು 6,80,000ಕ್ಕೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. ವೈಟ್ ಕಲರು, ಬರೀ 60,000 ಓಡಿದೆ.
ಹುಂಡೈ ಎಕ್ಸೆಂಟ್ ಗಾಡಿ ಬಂದ್ಬಿಟ್ಟು 2016 ಮಾಡಲು, diesel vehicle, single owner, 69,000 ಓಡಿದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುವಂಥ ಗಾಡಿ. 20 to 23 mileage ಕೂಡ ಬರುತ್ತೆ. ಸಿಲ್ವರ್ ಕಲರ್ ಗಾಡಿ, up to date service history ಇದೆ, ಸಿಂಗಲ್ ಓನರ್ ಗಾಡಿ. ಇದು ನಮ್ಮದು ಕೋಟಿಂಗ್ ಇರೋದು 4,79,000 ಕೋಟಿಂಗ್ ಇರೋದು. ನೀವು ವಿಡಿಯೋ ನೋಡ್ಕೊಂಡು ಯಾರು ಬಂದರು 4,45,000ಕ್ಕೆ ಫೈನಲ್ ಆಗುತ್ತೆ. ಪೋಲೋ ನೋಡ್ತಾ ಇರೋರಿಗೆ ಒಂದು 2019 model, single owner, petrol vehicle Polo ಇದೆ. ಇದು ಗಾಡಿ ಬಂದು 19 ಮಾಡಲು, ಸಿಂಗಲ್ ಓನರು, ಪೆಟ್ರೋಲ್ ವೆಹಿಕಲ್. ಗಾಡಿ ಬಂದು up to date service history ಇದೆ. White colour, brand new condition ಇರುವಂಥ ಗಾಡಿ. ಇದು ಗಾಡಿ ಬೆಲೆ ಬಂದ್ಬಿಟ್ಟು 6,90,000 ನಮ್ಮ ಕೋಟಿಂಗ್ ಇರೋದು. ನಿಮ್ಮ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಯಾರೇ ಬಂದರು ಫೈನಲ್ ಟು ಫೈನಲ್ 6.5 ಲಕ್ಷಕ್ಕೆ 19 model, single owner Polo ಕೊಡೋಣ. ಇದೇ ಥರ Glanza, Toyota Glanza, 2023 ಮಾಡಲು, single owner, full top end V version. ಇದು ಗಾಡಿ ಹೊಸ ಗಾಡಿ ಬೆಲೆ ಬಂದ್ಬಿಟ್ಟು 12.5 ಲಕ್ಷ ಇದೆ. ಕಸ್ಟಮರ್ 1 ಲಕ್ಷದ ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಮಾಡಿದ್ದಾರೆ. ಟೇಪ್ ಕಟ್ಟಿ ವಾಶ್ ಮಾಡಿ ಕೊಟ್ರೆ ಇವಾಗಲೂ ಬ್ರ್ಯಾಂಡ್ ನ್ಯೂ ವೆಹಿಕಲ್. ಇದು ಗಾಡಿ ಬಂದ್ಬಿಟ್ಟು 13.5 ಲಕ್ಷ ಹೊಸ ಗಾಡಿ ಟೋಟಲ್ ಕಾಸ್ಟ್ ಬಿದ್ದಿದೆಯಂತೆ. 9.25 ಲಕ್ಷಕ್ಕೆ ಫೈನಲ್ ಆಗುತ್ತೆ. 2023 model, single owner, petrol, full top end Toyota Glanza. ಇದು ಬಂದು i20, 2017 model i20 ಗಾಡಿ ಬಂದ್ಬಿಟ್ಟು up to date service history ಇದೆ. ಬರೀ 60,000 ಓಡಿದೆ. Elite i20 Sports, 2017 ಮಾಡಲು. ಇದು ನಮ್ಮ ಕೋಟಿಂಗ್ ಇರೋದು 6,35,000. ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 5,75,000ಕ್ಕೆ ಫೈನಲ್ ಆಗುತ್ತೆ. ಮಾರುತಿ ಸುಜುಕಿ ಬಲಿನೋ ಯಾರ್ಯಾರು ನೋಡ್ತಿದ್ರೆ, 2016 model, single owner, petrol vehicle, up to date service history ಇದೆ. Elephant grey colour. ಇದು ಗಾಡಿ ಪ್ರೈಸ್ ಬಂದ್ಬಿಟ್ಟು 5,85,000 ನಮ್ಮ ಕೋಟಿಂಗ್ ಇರೋದು. ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 5,50,000ಕ್ಕೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ. ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ, ಕೆಳಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ನಮ್ಮ ಕ್ಯಾಟ್ಲಾಕು, ಡೀಟೇಲ್ಸು, ಲೊಕೇಶನ್ನು ಪ್ರತಿಯೊಂದು ಎಲ್ಲ ಕಳಿಸ್ಕೊಡ್ತೀವಿ. ಜೊತೆಗೆ ಮಾರುತಿ Suzuki S Cross, diesel vehicle, single owner, up to date service history ಇದೆ. ಗಾಡಿ ಬಂದ್ಬಿಟ್ಟು 2015 ಮಾಡಲು, ಪುಷ್ ಬಟನ್ ಸ್ಟಾರ್ಟ್ ಗಾಡಿ. ಈ ಗಾಡಿನಲ್ಲಿ ನಿಮಗೆ ಎಲ್ಲ ಫೀಚರ್ಸು ಬರುತ್ತೆ. ಎಲಿಫೆಂಟ್ ಗ್ರೇ ಕಲರ್ ಗಾಡಿ. ನಮ್ಮದು ಕೋಟಿಂಗ್ ಇರೋದು 6,85,000 ಕೋಟಿಂಗ್ ಇದೆ. ಈ ವಿಡಿಯೋ ನೋಡ್ಕೊಂಡು ಯಾರು ಬಂದರು 6,50,000ಗೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ. ನಿಮಗೆ ಗಾಡಿ ಕೊಡೋಕೆ ಮುಂಚೆ ಒಂದ್ಸರಿ ಸರ್ವಿಸು, ಪಾಲಿಸು, ಆಯಿಲು, ಕೂಲೆಂಟು, ಹೆಡ್ಲೈಟು ಪ್ರತಿಯೊಂದು ಎಲ್ಲ ಜನರಲ್ ಚೆಕಪ್ ಮಾಡಿ ಕೂಡ ಕೊಡ್ತೀವಿ. ಯಾರೆಲ್ಲ SUV 500 7 seater vehicle ನೋಡ್ತೀರೋ, ಒಂದು Mahindra SUV 500 7 seater vehicle, diesel vehicle, 2012 model. ಇದಕ್ಕೂ ಕೂಡ ಲೋನ್ ಆಗುತ್ತೆ. ಇದು ನಮ್ದು ಕೋಟಿಂಗ್ ಇರೋದು ಬಂದ್ಬಿಟ್ಟು 6,25,000 ಕೋಟಿಂಗ್ ಇದೆ. ವಿಡಿಯೋ ನೋಡ್ಕೊಂಡು ಯಾರು ಬಂದರು 5,50,000ಕ್ಕೆ ಫೈನಲ್ ಆಗುತ್ತೆ. ಇದ್ರ ಜೊತೆಗೆ ಒಂದು ಕ್ರೆಟಾಗಳು ನೋಡಿ, ಒಂದು, ಎರಡು, ಮೂರು ಗಾಡಿ ಕ್ರೆಟಾ ಇದೆ. ಪ್ರೆಸೆಂಟ್ ಇವಾಗ ನಮ್ಮ ಸಿರಾ ಲೊಕೇಶನ್ ಅಲ್ಲಿ ಮೂರು ಗಾಡಿ ಕ್ರೆಟಾ ಇದೆ. ನಿಮ್ಗೆ ಇದಕ್ಕಿಂತ ಹೆಚ್ಚಿಗೆ ಬೇರೆ ಬೇರೆ ಗಾಡಿಗಳು ಬೇಕು ಅಂದರೆ ಕೆಳಗಡೆ ನಂಬರ್ಗೆ ಫೋನ್ ಮಾಡಿ. ನಮ್ಮ ಬೆಂಗಳೂರು ಬ್ರಾಂಚಲ್ಲಿ ಇನ್ನೂ ತುಂಬ ಗಾಡಿಗಳಿದೆ. ನಿಮ್ಗೆ ಯಾವ ಗಾಡಿ ಬೇಕಾದ್ರೂ ಸಿಗುತ್ತೆ. ಇದು ಗಾಡಿ 16 ಮಾಡಲು, single owner, diesel vehicle, 20 mileage ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರೋ, ಇದ್ರಲ್ಲಿ ಕೂಡ air bag, ABS, mag wheel ಎಲ್ಲ ಫೀಚರ್ಸು ಬರುತ್ತೆ. ನಮ್ಮದು ಕೋಟಿಂಗ್ ಬಂದು 8,70,000 ಕೋಟಿಂಗ್ ಇರೋದು. ವಿಡಿಯೋ ನೋಡ್ಕೊಂಡು ಯಾರೇ ಬಂದರು 7,95,000ಗೆ ಫೈನಲ್ ಮಾಡಿ ಕೊಡ್ತೀನಿ. ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. Hyundai Creta new shape, S variant, 2022 ಮಾಡಲು, ಜಸ್ಟ್ 13,000 ಓಡಿದೆ. ಇದು ಗಾಡಿ ಬಂದು ಹೊಸ ಗಾಡಿ ನಿಮಗೆ 18,50,000 ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ 1 ಲ್ಯಾಕ್ ಇದೆ. 19,50,000 ಇರೋದು, ಜಸ್ಟ್ 14,25,000ಗೆ ಫೈನಲ್ ಮಾಡಿ ಕೊಡ್ತೀನಿ. ಉಳಿಸ್ಕೋಬೇಕು, ಒಂದು ಹೊಸ ಮಾಡಲ್ ಕ್ರೆಟಾ ಬೇಕು, ಕಡಿಮೆ ಓಡೋದು ಬೇಕು ಅಂದರೆ ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ. ಬರೀ 13,000 ಓಡಿರೋ, 13,000 ಓಡಿರೋ ಅಂತ ಹುಂಡೈ ಕ್ರೆಟಾ ಪೆಟ್ರೋಲ್ ವೆಹಿಕಲ್. ಇಲ್ಲ, ಇನ್ನೂ ಬಜೆಟ್ ಕಡಿಮೆ ಬಜೆಟಲ್ಲಿ ನೋಡ್ತೀವಿ ಹುಂಡೈ ಕ್ರೆಟಾ ಅನ್ನೋರು, ಈ ಗಾಡಿ ನೋಡಿ. ಒಳ್ಳೆ ಡೈಮಂಡ್ ಕಟ್ ಮ್ಯಾಗ್ ವೀಲ್ ಇದೆ, ಏರ್ ಬ್ಯಾಗ್, ABS ಎಲ್ಲ ಫೀಚರ್ಸ್ ಇದೆ. ರೆಡ್ ಕಲರ್ ಗಾಡಿ, 2016 model, petrol vehicle. ಗಾಡಿ ಬಂದು ಎಲ್ಲ ಫೀಚರ್ಸ್ ಬರುತ್ತೆ. ನಮ್ಮದು ಕೋಟಿಂಗ್ ಇರೋದು 7,85,000 ಕೋಟಿಂಗ್ ಇರೋದು. 1.6 engine, final to final 7,20,000ಗೆ ಆಗುತ್ತೆ. ಲೋ ಬಜೆಟಲ್ಲಿ ಒಂದು ಕ್ರೆಟಾ ನೋಡ್ತಾ ಇರೋರು, ಮ್ಯಾಕ್ಸಿಮಮ್ ಲೋನ್ ಕೂಡ ಆಗುತ್ತೆ. ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ. ಇಲ್ಲ, ನೀವು ಎರ್ಟಿಗಾ ನೋಡ್ತೀನಿ ಅನ್ನೋರ್ಗೆ ಒಂದು ಪೆಟ್ರೋಲ್ ವೆಹಿಕಲ್ 13 ಮಾಡಲ್ ಇದೆ, ಒಂದು ಡೀಸೆಲ್ ವೆಹಿಕಲ್ 18 ಮಾಡಲ್ ಇದೆ. ಡೀಸೆಲ್ ಬೇಕಾ, ಪೆಟ್ರೋಲ್ ಬೇಕಾ, ಯಾವ್ದು ಬೇಕಾದ್ರೂ ಡೈರೆಕ್ಟಾಗಿ ಬನ್ನಿ. ಇದು 13 model ZXI plus, full top end vehicle, ಎಲ್ಲ ಫೀಚರ್ಸು ಬರುವಂಥ ಗಾಡಿ. ಇದು ಗಾಡಿ ಬೆಲೆ ಬಂದ್ಬಿಟ್ಟು 6,49,000 ನಮ್ಮ ಕೋಟಿಂಗ್ ಇರೋದು. ಫೈನಲ್ ಟು ಫೈನಲ್ ನೀವು ವಿಡಿಯೋ ನೋಡ್ಕೊಂಡು ಯಾರು ಬಂದರು 5,90,000 ಫೈನಲ್ ಆಗುತ್ತೆ. ಬೇಡ, ಡೀಸೆಲ್ ನೋಡ್ತೀನಿ ಅನ್ನೋರ್ಗೆ 18 model new shape vehicle. ಗಾಡಿ ಬಂದು ಮ್ಯಾಕ್ಸಿಮಮ್ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಗಾಡಿ ಬಂದ್ಬಿಟ್ಟು 2018 VDI optional ಸಿವಾಸ್ ಇದಿರೋದು ಏನೋ ಮಾಡಲ್ಲು, 2018 ಮಾಡಲ್ ಎರ್ಟಿಗಾ ಡೀಸೆಲು. 8,49,000 ನಮ್ಮ ಕೋಟಿಂಗ್ ಇರೋದು. ಫೈನಲ್ ಲಾಸ್ಟ್ ಗಾಡಿ ಯಾರೇ ನೋಡ್ಕೊಂಬಂದ್ರು 7,95,000ಕ್ಕೆ ಫೈನಲ್ ಆಗುತ್ತೆ. ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ. ಗಾಡಿ ಬಂದು ವೆರಿ ಬ್ಯೂಟಿಫುಲ್ ಆಗಿದೆ. ನಮ್ದು ಎಲ್ಲ ವೆಹಿಕಲ್ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಇರುತ್ತೆ. ಎಲ್ಲದಕ್ಕೂ ಸರ್ವಿಸ್ ಹಿಸ್ಟ್ರಿ ಪ್ರತಿಯೊಂದು ಎಲ್ಲ ಸಿಗುತ್ತೆ. ಡೈರೆಕ್ಟಾಗಿ ಬನ್ನಿ, ವಿಸಿಟ್ ಮಾಡಿ. Friends Cars 365 Branch 2, ನಮ್ಮ ಸಿರಾ. Okay, bye.